ನಮ್ಮ ಜೊತೆ golden star ganesh ಸರ್ ಇದ್ದಾರೆ.
ನಾನು ಯಾವಾಗಲೂ ಬರ್ತಿಲ್ಲ ಅನ್ಕೊಳ್ಳಲ್ಲ, ನಾವು ಕೊಡ್ತಿಲ್ಲ ಕೊಡ್ತಿಲ್ಲ ಅನ್ಕೋತೀನಿ. ಆ್ಯಂಡ್ ನಮ್ಮ ಸಿನಿಮಾ ಸೂಪರ್ ಹಿಟ್ ಅಂತ ನಾವೆಲ್ಲ ಕಡೆ ಹೇಳ್ಕೊಂಡು ಚೆನ್ನಾಗಾಗಲಿಲ್ಲ ಅಂದರೂ ಗೊತ್ತಾಗಿ ಗೊತ್ತಾಗುತ್ತೆ.
ಈ ಬಾಸ್ ಬೇಡಪ್ಪ ನನಗೆ ಅಂತ, ಈ ಜಿ ಬಾಸ್ ಜಿ ಬಾಸ್ ಅಂತ ಯಾವ ಥರ ಅನಿಸಿದೆ ಸರ್?
ಅಂತ ಕೂಗಿದಾಗ
ಒಂದು ನೂರು ಕೋಟಿ ಸಿನಿಮಾ ಮಾಡಬೇಕು, ಇಲ್ಲ ಸಾವಿರ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿಸ್ಬೇಕು ಅಂದರೆ ಈ ರಾಮ್ ಕಾಮ್ ಮೂವೀಸ್ ಜಾನರ್ ಬಿಟ್ಟು ಬೇರೆ ಜಾನರ್ ಒಂದು ಮಾಡಬೇಕು. ಸ್ಟೋರಿ ಆಫ್ ರಾಯಗಡ ರಮೇಶ್ ಸರ್ ಜೊತೆ ಇದೆ ಒಂದು, ಇನ್ನೊಂದು ಶಿವಣ್ಣ ಜೊತೆ ಒಂದಿದೆ.
ಇಲ್ಲೂ ಬಂದ್ಬಿಟ್ರೇನಾ? ಹಲೋ, ನಮಸ್ಕಾರಮ್ಮ. ನಮಸ್ಕಾರ. ಸರ್ಪ್ರೈಸ್ ಕೊಟ್ಟರೆ. Hello, mic testing one two three.
Hi ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ I insider. ನಾನು ನಾಗಭರಣ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ golden star ganesh ಸರ್ ಇದ್ದಾರೆ. ಬನ್ನಿ ಮಾತಾಡಿಸ್ತವನ್ನ. krishnam pranaya sakhi ಎಲ್ಲ ಕಡೆ ಬ್ಲಾಕ್ ಬಸ್ಟರ್ ಫ್ಯಾಮಿಲಿ ಹಿಟ್ ಆಗಿದೆ, ಅದು ವಿಶೇಷ. ಈ ವರ್ಷದ ಫಸ್ಟ್ ಫ್ಯಾಮಿಲಿ ಹಿಟ್ ಆಗಿರತಕ್ಕಂಥ ಸಿನಿಮಾ. ಅದ್ರ ಬಗ್ಗೆ ಮತ್ತು ಅವ್ರ ನೆಕ್ಸ್ಟ್ ಸಿನಿಮಾಸ್ಗಳ ಬಗ್ಗೆ ಎಲ್ಲ ಕೇಳ್ತಾವನ್ನ. ಆಯ್ತು ಸರ್, ನಮಸ್ತೆ
ಹಲೋ ಹಲೋ, ನಾಯ್ ಹೇಗಿದ್ದೀರಾ?
ಸರ್. ಚೆನ್ನಾಗಿದೆ ಸರ್. ಸರ್, ಒಂದು ಇಡೀ ಇಂಡಸ್ಟ್ರಿ ಕಾಯ್ತಾಯಿತ್ತು ಸರ್, ಏನಕ್ಕಂದರೆ ಜನ ಬರ್ತಾ ಇಲ್ಲ ಬರ್ತಾ ಇಲ್ಲ, ಬರೀ ಅದೇ ಹೇಳಿ ಹೇಳಿ the secrets of ಬುಕ್ಕಲ್ಲಿ ಒಂದು ಇದಿದೆ ಸರ್, ಅಂದರೆ ಏನು ಹೇಳ್ತಿರ್ತೀವೋ ಅದೇ ಆಗ್ತಿರ್ತದಂತೆ.
ಹ್ಞೂ
ಆದರೆ ಅದಾದಮೇಲೆ ನೀವು ಅವಾಗ ಮುಂಗಾರು ಮಳೆ ದುನಿಯಾ, ಇವಾಗ krishnam pranaya sakhi ಮತ್ತು ಭೀಮ್ ಒಟ್ಟೊಟ್ಟಿಗೆ ಬಂದು ಅದರಲ್ಲೂ krishnam pranaya sakhi ಫ್ಯಾಮಿಲಿ ಆಡಿಯನ್ಸ್ನ ತಗೊಂಬರೋದ್ರಲ್ಲಿ ಒಂದು ಎತ್ತಿದ ಕೈ ಹಿಡೀತು. ಇದಕ್ಕೆ ಎಷ್ಟು ಖುಷಿ ಇದೆ ಮತ್ತು ಏನು ಹೇಳ್ತೀರಾ ಸರ್?
ಹ್ಞೂ ಅದು ತುಂಬ ಖುಷಿ ಇದೆ, very much happy. But secret book ಬಗ್ಗೆ ಹೇಳಿದ್ರಲ್ಲ ನೀವು, ಬರ್ತಿಲ್ಲ ಬರ್ತಿಲ್ಲ ಅಂತಲ್ಲ, I am very positive mindset.
ಹಾಂ
ನಾನು ನಾನು ಯಾವಾಗಲೂ ಬರ್ತಿಲ್ಲ ಅಂದ್ಕೊಳ್ಳಲ್ಲ, ನಾವು ಕೊಡ್ತಿಲ್ಲ ಕೊಡ್ತಿಲ್ಲ ಅನ್ಕೋತೀನಿ.
ಹ್ಞೂ
ನಾವು ಒಳ್ಳೆ ಸಿನಿಮಾ ಕೊಟ್ಟರೆ ಬರ್ತಾರೆ. ಆ್ಯಂಡ್ ಸಿನಿಮಾಲಿ if U C, ನಮ್ಮ ಇಂಡಸ್ಟ್ರಿ ಅಂತಲ್ಲ, ಎನಿ ಇಂಡಸ್ಟ್ರಿ ಏಳು ಬೀಳು ಇದ್ದಿದ್ದೆ. ಸೊ ಎರಡು ದೊಡ್ಡದಾಗಿ ಕಾಣಿಸುತ್ತೆ, ಹಿಟ್ಟಾದರೂ ದೊಡ್ಡದಾಗಿ ಕಾಣಿಸುತ್ತೆ ನಿಮಗೆ, ಅವರೇಜ್ ಆದರೂ ಗೊತ್ತಾಗುತ್ತೆ, ಫ್ಲಾಪ್ ಆದರೂ ಗೊತ್ತಾಗುತ್ತೆ. ಆ್ಯಂಡ್ ನಮ್ಮ ಸಿನಿಮಾ ಸೂಪರ್ ಹಿಟ್ ಅಂತ ನಾವೆಲ್ಲ ಕಡೆ ಹೇಳ್ಕೊಂಡು ಚೆನ್ನಾಗಾಗಲಿಲ್ಲ ಅಂದರೂ ಗೊತ್ತಾಗಿ ಗೊತ್ತಾಗುತ್ತೆ. ಸೊ it's like ನಾವು ನಮ್ಮ ಒಳ್ಳೆ ಪ್ರಾಡಕ್ಟ್ ಕೊಟ್ಟರೆ ನಮ್ಮ ಜನಗಳಿಗೆ ಬರ್ತಾರೆ ಅನ್ನೋದಕ್ಕೆ Krishnam Pranaya Sakhi is good example.
Sir, ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಜನ, ಈ ಕ್ರೌಡು, ಆಮೇಲೆ ಈ ಫ್ಯಾಮಿಲಿ ಆಡಿಯನ್ಸು?
ಅಂದರೆ ಮೂವಿ ಮಾಡಬೇಕಾದ್ರೆ ನನಗೆ ಭಾಳ ಒಂದು ನಂಬಿಕೆ ಇತ್ತು, ಓಕೆ ನಾನು ಒಂದು ಕಲರ್ಫುಲ್ ಎಂಟರ್ಟೈನಿಂಗ್ ಫಿಲ್ಮ್ ಮಾಡ್ತಾಯಿದ್ದೀವಿ ಅಂತ ನಮ್ಮ ಇಡೀ ಟೀಮ್ಗೆ. ಸೊ if U C, ಫಸ್ಟಿಂದ ನಾನು ಹೇಳ್ಕೊಂಬ ಬಂದಿದ್ದೀನಿ. ಹೆಚ್ಚಿಗೆ ಇಂಟರ್ವ್ಯೂ ಕೊಟ್ ಕೊಡಲಿ ಕೊಟ್ಟಿಲ್ಲ ನಾನು, ಕೊಡಲಿಲ್ಲ ಅಂದರೂ ಕೂಡ ನಾನು ಹೇಳ್ತಾ ಇದ್ದೀನಿ ಫಸ್ಟಿಂದ. ನಾವು ಒಂದು ಫ್ಯಾಮಿಲಿ ಎಂಟರ್ಟೈನಿಂಗ್ ಫಿಲ್ಮ್, ಎಲ್ಲರೂ ಒಟ್ಟಿಗೆ ಬಂದು ನೋಡುವಂತಹ ಸಿನಿಮಾ ಅಂತ. ಸೊ ದೇವ್ರ ಆಶೀರ್ವಾದದಿಂದ ಏ- ಏನಾಯಿತು ಅಂದರೆ songs became very popular, massive hit, and ಅದೇ ಇನ್ವಿಟೇಷನ್ ಥರ ಆಯಿತು.
ಸರ್, ಅದೇ ಇನ್ನೊಂದು ಪ್ರೆಸ್ ಮೀಟಲ್ಲಿ ಹೇಳ್ತಾ ಇದ್ರಿ, ಈ ಬಾಸ್ ಬೇಡಪ್ಪ ನನಗೆ ಅಂತ, ಈ ಜಿ ಬಾಸ್ ಜಿ ಬಾಸ್ ಅಂತ ಕೂಗಿದಾಗ ಅದ್ರ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರ ಸರ್?
ಇಲ್ಲ, ನನಗೆ ನಾನು ಆ, ನಿಮ್ಮನೆ ಹುಡುಗ ಅಂತ. ಓಕೆ, ಯಾರ್ಯಾರು ಕರೀತಾರೋ ಅವ್ರು ಕರ್ಕೋಬೋದು, ಅವ್ರವ್ರ ಪ್ರೀತಿ ಅಲ್ವಾ, ಅವ್ರವ್ರನ್ನ ಹೆಂಗೆ ಹೆಂಗೆ ಕರಿಬೇಕು ಅಂತ. ಅದು ಅಭಿಮಾನಿಗಳಿಗೆ ಅವ್ರ ಅವರ ಆ್ಯಕ್ಟರ್ ಮೇಲೆ, ಅವರ ಕಲಾವಿದನ ಮೇಲೆ ಪ್ರೀತಿ ಇರೋರು ಕರೀತಾರೆ. ಅದ ಅದು ಅದ್ರ ಬಗ್ಗೆ ನಂದು ಯಾವುದೇ ಒಂದು ಕ್ವಶನ್ ಇಲ್ಲ. ಬಟ್ ನನಗೇನು ಅಂದರೆ, ನನ್ನ ಕರಿಯರ್ ಸ್ಟಾರ್ಟ್ ಆಗಿದ್ದೆ ಟೆಲಿವಿಷನ್ನಿಂದ. ನಮಸ್ಕಾರ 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 ಅಂತ ಬಂದಿದ್ದು. ಆ್ಯಂಡ್ ನಾನು ನಿಮ್ಮನೆ ಹುಡುಗ, ಓಕೆ, ಹಾಗಾಗಿ ಅದನ್ನು ಹೇಳಿದೆ ನಾನು. ಮ್, ನೋಡಿ, ಇವತ್ತು ಆ, ದೊಡ್ಡವರಿಂದ ಹಿಡಿದು ಮಕ್ಕಳು ಇವರೆಲ್ಲ ಬರ್ತಾ ಇದ್ದಾರೆ. ಓಕೆ, ಇವತ್ತು ಆ ಮಕ್ಕಳು ಅಪ್ಪ ಅಮ್ಮನ ಕರ್ಕೊಂಬರ್ತಾ ಇದ್ದಾರೆ ಕಾಮಿಡಿ ಟೈಮ್ ನೋಡಿದವರು. ಓಕೆ, ಈಗ ಅವ್ರ ಅಪ್ಪ ಅಮ್ಮನಿಗೆ ಹೋಗ್ಬಿಟ್ಟು ನಾನು ಹಂಗೆ ಕರೀರಿ ಹಿಂಗೆ ಕರೀರಿ ಅಂತ ಇವರು ಮಕ್ಕಳು ಹೋಗಿ ಹೇಳಿದ್ರೆ ಅವ್ರೇನು ಹೇಳ್ತಾರೆ, ಏಯ್ ನಮ್ಮ ಕಾಮಿಡಿ ಟೈಮ್ ಗಣೇಶ ಅವನು ಅಂತಾರೆ. ಸೊ that was very ನನ್ನ ಮನಸ್ಸಿಂದ ಹೇಳಿದ್ದು ನಾನದು. ಆ್ಯಂಡ್ ಇವತ್ತು ಏನೇ ಬಂದಿದ್ರು ಜನ ಫಿಲ್ಮ್ ಚೆನ್ನಾಗಿದೆ ಅಂತ ಆಶೀರ್ವಾದ ಮಾಡಿದರು. ಇಷ್ಟು ವರ್ಷ ನಾನು ನಮಸ್ಕಾರ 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 ಅಂತ ಥೌಸಂಡ್ ಎಪಿಸೋಡ್ಸ್ ಮಾಡಿದ್ದೀನಿ. ಸೊ ನೀವು ಅದನ್ನೆಲ್ಲ ಡ ಮಲ್ಟಿಪ್ಲೈ ಮಾಡಿಬಿಟ್ರೆ ಎಪಿಸೋಡ್ ಓಪನಿಂಗ್ ಮೂರು ನಮಸ್ಕಾರ, ಎಂಡ್ ನಮಸ್ಕಾರ, ಫೋನ್ ಕಾಲ್ ನಮಸ್ಕಾರ, ಅಷ್ಟು ನಮಸ್ಕಾರ. ಸೊ ಅದರ ಆಶೀರ್ವಾದನೇ it is taking. ನಾವು ಮಾಡಿಬಿಟ್ವಿ, ನಮ್ಮಿಂದ ಹಿಟ್ಟಾಗ್ಬಿಡ್ತು, ನನಗೆ ಅದೆಲ್ಲ ಇಲ್ಲ ನಾಗವ್ರೆ ತಲೆಯಲ್ಲಿ. It all happens. Everybody wants to give super hit, everybody wants to give super hit, but some time happens, ಅದು ಸಮ್ ಟೈಮ್ ಆಗಲ್ಲ ಅಷ್ಟೇ.
ಸರ್, ನಿಮ್ಗೆ ಯಾವ ಥರ ಅನಿಸಿದೆ ಸರ್, ಒಂದು ನೂರು ಕೋಟಿ ಸಿನಿಮಾ ಮಾಡಬೇಕು, ಇಲ್ಲ ಸಾವಿರ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿಸ್ಬೇಕು ಆ ಥರ?
ನಾನು ಹೇಳ್ದ್ನಲ್ಲ, ಅದೆಲ್ಲ ಆಗೋದು.
ಹ್ಞೂ
ಓಕೆ, ಸಂಕಲ್ಪ ಅಷ್ಟೇ ನಮ್ದು. ಹೌದು, ಸಾವಿರ ಕೋಟಿಯಲ್ಲಿ ಹತ್ತು ಸಾವಿರ ಕೋಟಿ ಆಗಬೇಕು ಅಂತ ಎಲ್ರಿಗೂ ಇರುತ್ತೆ, ಬಟ್ ಆಗಬೇಕು ಅವೆಲ್ಲ.
ಹ್ಞೂ
ಆ್ಯಂಡ್ ಸಿನಿಮಾ ಹೇಗೆ ಅಂದರೆ ಇನ್ವೆಸ್ಟ್ಮೆಂಟ್ ಏನು, what is recovery, ಅದೆಲ್ಲ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಆಗಬೇಕು ಅವೆಲ್ಲ.
ಸರ್, ಗಣೇಶ್ ಅವರು ಏನಂದರೆ ಈ ರಾಮ್ ಕಾಮ್ ಮೂವೀಸ್ ಜಾನರ್ ಬಿಟ್ಟು ಬೇರೆ ಜಾನರ್ ಒಂದು ಮಾಡಬೇಕು ಅಂತ ಅಭಿಮಾನಿಗಳು ಒತ್ತಾಯ ಮಾಡ್ತಾ ಇದ್ದಾರೆ.
ಮಾಡ್ತೀನಿ ಮಾಡ್ತೀನಿ ಖಂಡಿತವಾಗ್ಲೂ ಮಾಡ್ತೀನಿ. ಅದು ಇದೆ, ಅದು ನನ್ನ ತಲೆಯಲ್ಲಿ ಯಾವಾಗಲೂ ಇದ್ದೇ ಇದೆ.
ಹ್ಞೂ
ಅದು ಮಾಡ್ತೀನಿ, ಇದು ಮಾಡ್ತೀನಿ.
ಸರ್, ಆಮೇಲೆ ಇನ್ನೊಂದು ಕೇಳಿದ್ದಾರೆ, ಸ್ಟೋರಿ ಆಫ್ ರಾಯಗಡ ಯಾವಾಗ ಬರುತ್ತೆ, ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಹೇಳ್ಬೋದಾ ಗಣೇಶ್ ಸರ್?
ಹ್ಞೂ, ಅದು ಸುನಿನೇ ಕೇಳಬೇಕು ನಾವು.
ಹಾಂ
ಸುನಿ ಎರಡು ಮೂರು ಫಿಲ್ಮ್ ಮಾಡ್ತಿದ್ದಾನೆ, ಬ್ಯುಸಿ ಇದ್ದಾನೆ, ಅದು ನಮ್ಮ ಸುನಿನೇ ಕೇಳಬೇಕು.
ಸರ್, ನೆಕ್ಸ್ಟ್ ನಿಮ್ಮದು ಪ್ಯಾನ್ ಇಂಡಿಯಾ ಮೂವಿ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
<laughs> ಇಲ್ಲ ಇಲ್ಲ, ಸದ್ಯಕ್ಕೆ ಕೇಳಿರೋ ಸ್ಕ್ರಿಪ್ಟೆಲ್ಲ ನಮ್ಮ ಕನ್ನಡದ ಸ್ಕ್ರಿಪ್ಟೇ.
ಹ್ಞೂ ಹ್ಞೂ
ಈಗ ನೋಡಿ, krishnam pranaya sakhi pan India cinema ಅಲ್ಲ, ಬಟ್ ಜನ ಆಶೀರ್ವಾದ ಮಾಡಿರೋ ರೀತಿ ನೋಡಿದ್ರೆ ಆಲ್ರೆಡಿ ನಮಗೆ ಡಬ್ಬಿಂಗ್ ಕೇಳ್ತಾ ಇದ್ದಾರೆ, ಎಲ್ಲ ನಡೀತಾ ಇದೆ.
ಹ್ಞೂ ಹ್ಞೂ
So anything we do, ಫಸ್ಟು ರೂಟ್ ಸರಿ ಇರಬೇಕು, ಆಮೇಲೆ ಫ್ರೂಟ್ ಅದ್ರ ಪಾಡಿಗೆ ಚೆನ್ನಾಗಿರುತ್ತೆ.
ಹ್ಞೂ ಸರ್, ಅದೇ ನೆಕ್ಸ್ಟ್ ಮೂವೀಸ್ ನೋಡೋದಾದರೆ ರಮೇಶ್ ಸರ್ ಜೊತೆ ಇದೆ ಒಂದು, ಇನ್ನೊಂದು ಶಿವಣ್ಣ ಜೊತೆ ಒಂದಿದೆ.
ಹ್ಞೂ
ಈ ಮಲ್ಟಿ ಸ್ಟಾರ್ ಇದು ಯಾವ ಥರ ನೆಕ್ಸ್ಟು ನೀವು ರೆಡಿ ಆಗಿ?
ನೋಡಿ, ಅವ್ರ ಸಿನಿಮಾಗಳು ನೋಡ್ಕೊಂಡು ಬೆಳೆದವನು ನಾನು. ಆ್ಯಂಡ್ ಈಗ ವಿಖ್ಯಾತ್ ಜೊತೆ, ರಮೇಶ್ ಸರ್ ಜೊತೆ ಒಂದು ಮಾಡ್ತಾಯಿದ್ದೀನಿ combination.
ಹಾಂ ಹಾಂ ಹ್ಞೂ
It is very different story make.
ಅದೇ ಯಾವಾಗಿಂದ Start ಆಗುತ್ತೆ?
ಅದು ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಹ್ಞೂ ಸರ್, ಇನ್ನೊಂದು ಶಿವಗಣ ಅಂತ, ಅದು ಟೈಟಲ್ಲೇ ಸಖತ್ತಾಗಿದೆ.
ಹಾಂ, ಅದಿನ್ನು ಸ್ಕ್ರಿಪ್ಟಿಂಗ್ ನಡೀತಾ ಇದೆ.
ಹಾಂ, ಸರಿ ಸರ್, ಆಯಿತು. Thank you sir, all the best.
Thank you.
ಇನ್ನೊಬ್ಬರು ಕಂಟಿನ್ಯೂ ಮಾಡ್ತಾರೆ.
Yeah, thank you, thank you very much, thank you.
ಆಯ್ತಣ್ಣ.